ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ, ಭಗವಂತೌ ಪುನಃ ಪುನಃ. ಶ್ರೀಮಚ್ಛಂಕರ ಭಗವತ್ಪಾದಾಚಾರ್ಯರ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಭಾರತೀ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರವಣಾಪೇಕ್ಷ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. 252ನೇ ಶ್ಲೋಕ, ವಿವೇಕ ಚೂಡಾಮಣಿ. ನಿದ್ರಾಕಲ್ಪಿತ ದೇಶಕಾಲ ವಿಷಯ ಜ್ಞಾತ್ರಾದಿ ಸರ್ವಂ ಯಥಾ ಮಿಥ್ಯಾ ತದ್ವದಿಹಾಪಿ ಜಾಗ್ರತಿ ಜಗತ್ ಸ್ವಾಜ್ಞಾನ ಕಾರ್ಯೌ ತತ್ಕಾರ್ಯತ್ವತಃ. ಯಸ್ಮಾದೇವಮಿದಂ ಶರೀರಕರಣ ಪ್ರಾಣಾಹಮಾದ್ಯಪ್ಯಸತ್ ತಸ್ಮಾತ್ ತತ್ವಮಸಿ ಪ್ರಶಾಂತಮಮಲಂ ಬ್ರಹ್ಮಾದ್ವಯಂ ಯತ್ಪರಂ. ಈ ಒಂದು ಶ್ಲೋಕದಲ್ಲಿ ಆಚಾರ್ಯರು ನಮ್ಮನ್ನು ಕುರಿತು ಬಹು ಸುಂದರವಾಗಿರ್ತಕ್ಕಂಥ ಉಪದೇಶವನ್ನು ನೀಡ್ತಾ ಇದ್ದಾರೆ. ನಿದ್ರಾಕಲ್ಪಿತ ದೇಶ ಕಾಲ ವಿಷಯ ಜ್ಞಾತ್ರಾದಿ ಸರ್ವಂ ಯಥಾ. ಈಗ ನಮಗೆ ಪ್ರತಿಯೊಬ್ಬರೂ ನಾವು ರಾತ್ರಿ ಮಲಗಿದಾಗ ಗಾಢ ನಿದ್ರೆಯಲ್ಲಿ ನಮಗೆ ಸ್ವಪ್ನ ಅನ್ನುವಂಥದ್ದು ತೋರ್ತದೆ. ಆ ಸ್ವಪ್ನ ಪ್ರಪಂಚ ಅನ್ನುವಂಥದ್ದು ಆ ಸ್ವಪ್ನ ಕಾಲದಲ್ಲಿ ನಮಗೆ ಸತ್ಯವೇ ಅನಿಸಿರ್ತದೆ. ಅಲ್ಲಿ ಏನೇನು ಕಾಣ್ತಾ ಇದ್ದೇವೆಯೋ ಅದೆಲ್ಲವೂ ಯಥಾರ್ಥವೇ ಅಂತ ನಾವು ತಿಳ್ಕೊಂಡಿರ್ತೀವಿ. ಅದಕ್ಕಂತಾರವರು ನಿದ್ರಾಕಲ್ಪಿತ ದೇಶ ಕಾಲ ವಿಷಯ. ಅಂದರೆ ಕನಸಿನಲ್ಲಿ ತೋರ್ತಕ್ಕಂಥ ಯಾವ ಒಂದು ಅಲ್ಲಿ ಪ್ರದೇಶಗಳು, ಅಲ್ಲಿ ಒಂದು ದೇಶ, ಕನಸಿನಲ್ಲಿಯೂ ನಮಗೊಂದು ದೇಶ ಕಾಣಿಸ್ತದಲ್ಲಿ. ಅಂದರೆ ಈ ಜಾಗೃತಿನ ಪ್ರಪಂಚಕ್ಕಿಂತಲೂ ಅದು ವಿಲಕ್ಷಣವಾಗಿರ್ತದೆ. ಈ ಜಾಗೃತಿನ ವಸ್ತುಗಳೇ ಅಲ್ಲಿ ತೋರ್ತಾವು ಅಂತ ಹೇಳಲಿಕ್ಕಾಗೋದಿಲ್ಲ. ಅಲ್ಲಿಯ ಒಂದು ದೇಶ ಅದು ಭಿನ್ನವೇ ಆಗಿರ್ತದೆ. ಅಲ್ಲಿ ನಾವು ಅನೇಕ ಪ್ರದೇಶಗಳನ್ನು ನೋಡ್ತಾ ಇದ್ದೇವೆ. ಅಲ್ಲಿ ಬೆಟ್ಟಗಳು, ನದಿಗಳು, ಸರೋವರಗಳು, ಸಮುದ್ರ, ಅನೇಕ ವಿಚಿತ್ರವಾಗಿರ್ತಕ್ಕಂಥ ಪ್ರಪಂಚವನ್ನು ನಾವು ಸ್ವಪ್ನದಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಅಲ್ಲಿಯೇ ಒಂದು ಕಾಲ ಅನ್ನುವಂಥದ್ದು, ಸ್ವಪ್ನದಲ್ಲಿ ಅಲ್ಲಿ ನಮಗೆ ಜಾಗೃತಾವಸ್ಥೆ ಇದ್ದಂಗೆ ನಮಗಲ್ಲಿ ಎಚ್ಚರಿದ್ದಂಗೆ ನಮಗಲ್ಲಿ ಗೋಚರ ಆಗ್ತದಲ್ಲಿ. ಅಲ್ಲಿ ಅನೇಕ ವ್ಯವಹಾರಗಳನ್ನು ನಾವು ಮಾಡ್ತಾ ಇರ್ತೀವಿ. ಅಲ್ಲಿ ಒಂದು ಸಮಯ ಅನ್ನುವಂಥದ್ದು ಅದು ಕೂಡ ಈ ಜಾಗೃತಿನ ಸಮಯಕ್ಕಿಂತಲೂ ಅದು ಭಿನ್ನವೇ ಆಗಿರ್ತದೆ. ಹಾಗೆ ಅಲ್ಲಿಯ ವಿಷಯಗಳು, ಅಲ್ಲಿ ಅನಂತ ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನು ನಾವು ಸ್ವಪ್ನದಲ್ಲಿ ಕಾಣ್ತಾ ಇದ್ದೀವಿ. ಆ ಸ್ವಪ್ನದಲ್ಲಿ ತೋರ್ತಕ್ಕಂಥ ವಿಷಯಗಳು, ಒಬ್ಬನಿಗೆ ಒಮ್ಮೆ ಕಾರ್ಗಾಡಿ ತೊಗೊಂಡಂಗಾಗಿರ್ತದೆ. ಅವನಿಗೆ ಎಚ್ಚರದಲ್ಲಿ ಕಾರ್ಗಾಡಿ ಇರೋದಿಲ್ಲ. ಅವನಿಗೆ ಎಚ್ಚರ ಕಾಲದೊಳಗೆ ನಾನು ಒಂದು ಕಾರ್ ತೊಗೊಳ್ಬೇಕಪ್ಪ ಅಂತ ಅವನು ಸಂಕಲ್ಪ ಮಾಡಿರ್ತಾನೆ. ಆದರೆ ಆ ಸ್ವಪ್ನದಲ್ಲಿ ಅವನು ಕಾರ್ ತೊಗೊಂಡಂಗನ ಆಗಿರ್ತದೆ. ಅವನಿಗೆ ಎಲ್ಲೋ ಪ್ರವಾಸ ಹೋದಂಗಾಗಿರ್ತದೆ. ಏನೆಲ್ಲ ವಿಚಿತ್ರವಾಗಿರ್ತಕ್ಕಂಥ ಅಲ್ಲಿ ನಾವು ವಿಷಯಗಳನ್ನು ಅಲ್ಲಿ ಕಾಣ್ತಾ ಇದ್ದೀವಿ. ಆಮೇಲೆ ಅಲ್ಲಿ ಒಬ್ಬ ಜ್ಞಾತೃ, ಜ್ಞಾತೃ ಅಂತಂದ್ರೇನು, ಆ ಸ್ವಪ್ನವನ್ನು ನೋಡ್ತಕ್ಕಂಥವನು. ಅಲ್ಲಿ ನಾವು ಸ್ವಪ್ನವನ್ನು ಅರಿತಾ ಇದ್ದೀವಿ. ನಮಗೇನೇನು ಅಲ್ಲಿಯ ದೇಶ ಆಗಲಿ, ಅಲ್ಲಿಯ ಕಾಲ ಆಗಲಿ, ಅಲ್ಲಿ ತೋರ್ತಕ್ಕಂಥ ಎಲ್ಲ ವಿಷಯಗಳಾಗಲಿ, ಅವೆಲ್ಲ ನಮಗೇನಾಗಿದ್ದಾವೆ ಅಂತಂದರೆ ಅವಿಷ್ಟು ಜ್ಞಾತೃ ಆದಿ ಅಂತ ಹೇಳಿದರು. ಜ್ಞಾತೃವೇ ಮೊದಲಾಗಿರತಕ್ಕಂಥ ಈ ಎಲ್ಲ ಪ್ರಪಂಚ ಅನ್ನುವಂಥದ್ದೇನದಲ್ಲ, ಇದು ಕಲ್ಪಿತ. ಇವೆಲ್ಲವೂ ಕೇವಲ ಕಾಲ್ಪನಿಕವೇ. ನಮ್ಮ ಮನೋಕಲ್ಪನೆ ಮೂಲಕವಾಗಿ ಅಲ್ಲಿ ಸ್ವಪ್ನ ಪ್ರಪಂಚ ಅನ್ನುವಂಥದ್ದು ನಮಗೆ ಗೋಚರ ಆಗ್ತದೆ. ನಾವೆಲ್ಲರೂ ಸ್ವಪ್ನದ ಅನುಭವನ ನಿತ್ಯದಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಸ್ವಪ್ನ ಅನ್ನುವಂಥದ್ದು ಬೀಳ್ತದೆ. ಆ ಸ್ವಪ್ನ ವಸ್ತುಗಳು ಒಂದಾದರೂ ಸತ್ಯ ಅದಾವೇನೋ? ಈಗ ಒಬ್ಬನಿಗೆ ಲಾಟ್ರಿ ಹತ್ತಿರ್ತದೆ, ಒಂದು 10 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿರ್ತದೆ. ಅವನಿಗೆ ಭಾಳ ಖುಷಿಯಾಗಿರ್ತದೆ, ಭಾಳ ಸಂತೋಷ ಆಗಿರ್ತದೆ. ಆದರೆ ಅಲ್ಲಿ ಅವನಿಗೆ ಬಂದಿರತಕ್ಕಂಥ 10 ಲಕ್ಷ ರೂಪಾಯಿ ಅನ್ನುವಂಥದ್ದು ಅದು ವಾಸ್ತವಿಕವೇನು ಅಂತಂದರೆ ಇಲ್ಲ, ಅವೆಲ್ಲವೂ ಕಲ್ಪಿತ ಅಂತ. ಅಲ್ಲಿರ್ತಕ್ಕಂಥ ಒಂದು ಪ್ರದೇಶ ಆಗಲಿ, ಅಲ್ಲಿರುವಂಥ ಕಾಲ ಆಗಲಿ, ಅಲ್ಲಿರ್ತಕ್ಕಂಥ ವಿಷಯಗಳಾಗಲಿ, ಅಲ್ಲಿ ತೋರಿರ್ತಕ್ಕಂಥ ಜ್ಞಾತೃ ಆಗಲಿ, ಆ ಸ್ವಪ್ನದಲ್ಲಿ ಏನು ವ್ಯವಹಾರ ಮಾಡ್ತಾ ಇದ್ದಾನಲ್ಲ ಅವೆಲ್ಲ ಆ ಜ್ಞಾತೃ ಆಗಲಿ, ಇವರೆಲ್ಲ ಏನದಾರೆ ಅಂತಂದರೆ ಕಾಲ್ಪನಿಕವಾಗಿರುವುದರಿಂದ ಸರ್ವಂ ಯಥಾ ಮಿಥ್ಯಾ ಅಂದರೆ ಆ ಸಮಸ್ತವೂ ಹೇಗೆ ಮಿಥ್ಯೆಯಾಗಿದೆಯೋ, ಅದು ಸುಳ್ಳಾಗಿದೆಯೋ. ಒಂದು ವೇಳೆ ಸ್ವಪ್ನವೇ ಸತ್ಯ ಆಗಿದ್ದರೆ ಅದು ಜಾಗ್ರತ್ ಕಾಲದಲ್ಲಿ ಆ ವಿಷಯಗಳು ನಮಗೆ ತೋರಬೇಕಾಗಿತ್ತು.
ಆ ಜಾಗ್ರ ಸ್ವಪ್ನ ಕಾಲದಲ್ಲಿ ಏನೇನು ಅನುಭೋಗ ಮಾಡಿದಾನೋ ಅವೆಲ್ಲ ಎಚ್ಚರ ಕಾಲದಲ್ಲಿ ಅದಾವೇನೋ? ಇಲ್ಲ, ಅದು ಕೇವಲ ಸ್ವಪ್ನದಲ್ಲಿ ತೋರಿ ಅಡಿಗೆ ಹೋಗಿಬಿಟ್ಟದು. ಅದು ತೋರ್ಯದಷ್ಟೇ, ಆದರೆ ಅದು ಮನೋಕಲ್ಪಿತ ಅಂತ. ನಮ್ಮ ಮನಸ್ಸಿನ ಕಲ್ಪನಾ ಮೂಲಕವಾಗಿ ಸ್ವಪ್ನ ಪ್ರಪಂಚ ಅನ್ನುವಂಥದ್ದು ತೋರ್ತಾ ಇದೆ. ಆ ಸ್ವಪ್ನ ಸುಳ್ಳನ್ನೋದನ್ನು ನಾವು ಹೆಂಗೆ ನಿಶ್ಚಯ ಮಾಡಿಕೊಳ್ತೀವಿ? ಎಚ್ಚರಿಕೆ ಬಂದ ಮೇಲೆ ನಮಗೇನು ಅನ್ನಿಸ್ತದ? ಓಹೋ, ಇಲ್ಲಿವರೆಗೆ ತೋರಿದ್ದು ಕೇವಲ ಸ್ವಪ್ನ ಮಾತ್ರ, ಅಲ್ಲಿ ತೋರಿತಕ್ಕಂಥದ್ದು ಯಾವುದೂ ಸತ್ಯವಲ್ಲ, ಎಲ್ಲವೂ ಅದು ಕಾಲ್ಪನಿಕ ಮನೋಕಲ್ಪಿತ ಅಂತ ನಮಗೆ ಎಚ್ಚರಿಕೆ ಬಂದ ಮೇಲೆ ಆ ಸ್ವಪ್ನವನ್ನು ನಾವು ಏನಂತೀವಿ? ಓಹೋ, ಇದು ಕೇವಲ ತೋರಿಕೆ ಮಾತ್ರ, ಇದು ಯಾವುದು ಸತ್ಯ ಅಲ್ಲ ಅಂತ ನಮಗೆ ಹೆಂಗೆ ನಿಶ್ಚಯ ಆಗ್ತಾ ಇದೆಯೋ ಹಾಗೆ ತದ್ವತ್, ಅದೇ ಪ್ರಕಾರವಾಗಿ ಇಹ ಜಾಗೃತಿಯಪಿ, ಈ ಜಾಗೃತಾವಸ್ಥೆಯೂ ಕೂಡ. ಯಾಕಂದರೆ ನಾವು ಜಾಗೃತಾವಸ್ಥೆಯನ್ನು ಸತ್ಯ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಇದು ತೋರ್ತದ. ನಾವು ನಿನ್ನೆ ಮೊನ್ನೆ ಹಿಂದೇನು ಅನುಭೋಗ ಮಾಡಿದ್ದೇವೆ ಪ್ರಪಂಚವನ್ನು, ಆ ಪ್ರಪಂಚವೇ ಪ್ರತಿ ದಿವಸ ನಮಗೆ ತೋರ್ತದೆ. ನಮಗದೇ ಮನೆಗಳು, ಊರು, ನದಿಗಳು, ಬೆಟ್ಟಗಳು, ಸಮುದ್ರ, ನಾವಿಡೀ ಪ್ರಪಂಚವನ್ನೆಲ್ಲ ಸುತ್ತಾಡ್ತಾ ಇದ್ದೀವಿ. ಇದು ಹಿಂದೆ ಇದ್ದಂತೆಯೇ ನಮಗೀಗ ಪ್ರತ್ಯಕ್ಷವಾಗಿ ಗೋಚರವಾಗಿರುವುದರಿಂದ ನಾವು ಇದನ್ನು ಹೆಂಗೆ ಸುಳ್ಳು ಅನ್ನೋದ್ರಿ, ಇದು ಸತ್ಯವಾಗಿ ತೋರ್ತಾ ಇದೆಯಲ್ಲ ಅಂತ ನಾವಿಲ್ಲಿ ತಿಳ್ಕೊಂಡಿದ್ದೀವಿ. ಜಗತ್ತನ್ನು ಸತ್ಯ ಅಂತಲೇ ಭಾವಿಸ್ಕೊಂಡಿದ್ದೀವಿ. ಆದರೆ ಇಲ್ಲಿ ಆಚಾರ್ಯ ಹೇಳ್ತಾ ಇದ್ದಾರೆ, ಸ್ವಪ್ನದಲ್ಲಿ ಸ್ವಪ್ನ ಎಷ್ಟು ಸತ್ಯವಾಗಿದೆಯೋ, ಸ್ವಪ್ನ ಕಾಲದಲ್ಲಿ ನಾವು ಸ್ವಪ್ನ ಸತ್ಯ ಅಂತಲೇ ತಿಳ್ಕೊಂಡಿರ್ತೀವಿ. ಆದರೆ ಅದು ಎಚ್ಚರಕ್ಕೆ ಬಂದ ಮೇಲೆ ಅದನ್ನು ತಿಳ್ಕೊಂಡಾಗ ಸ್ವಪ್ನ ಏನಪ್ಪ ಇಲ್ಲಿವರೆಗೆ ಏನೋ ಸ್ವಪ್ನವನ್ನು ಕಣ್ಣಲ್ಲ, ಅದು ಸತ್ಯವೋ ಮಿಥ್ಯವೋ ಅಂತ ವಿಚಾರ ಮಾಡಿದಾಗ ಅದೆಲ್ಲವೂ ಮಿಥ್ಯ ಅಂತ ಹೆಂಗೆ ನಮ್ಮ ಅನುಭವದಲ್ಲಿ ಹೊಳಿತಾ ಇದೆಯೋ ಹಾಗೆ ಈ ಜಾಗ್ರತ್ತೂ ಕೂಡ ಜಾಗೃತಾವಸ್ಥೆಯಲ್ಲಿ ಜಗತ್ತು ಸ್ವ ಅಜ್ಞಾನ ಕಾರ್ಯತ್ವತಃ, ಈ ಜಗತ್ತೂ ಕೂಡ ಏನಾದ ಅಂತಂದ್ರೆ ಇದು ತನ್ನ ಅಜ್ಞಾನದ ಕಾರ್ಯವಾಗಿರುವುದರಿಂದ ಈ ಜಗತ್ತು ಜಾಗೃತ್ ಪ್ರಪಂಚ ಅನ್ನುವಂಥದ್ದು ಏನದಲ್ಲ, ಇದು ಅಜ್ಞಾನದ ಕಾರ್ಯ. ಪರಬ್ರಹ್ಮದ ಜ್ಞಾನವನ್ನು ಮಾಡಿಕೊಳ್ಳದೇ ಇರುವುದರಿಂದ ನಮಗೆ ಈ ವ್ಯಾವಹಾರಿಕವಾಗಿರ್ತಕ್ಕಂಥ ಜಗತ್ತು ನಮಗೆ ಸತ್ಯ ಅಂತ ಅನಿಸ್ಯದ.
ಈ ಜಾಗೃತ ಪ್ರಪಂಚ ಎಲ್ಲಿವರೆಗೆ ನಾವು ಇದನ್ನು ಕಾಣ್ತೇವಿ ಅಂತಂದ್ರೆ, ಈ ಅಜ್ಞಾನ, ಈ ಜಗತ್ತು ತೋರ್ಲಿಕ್ಕೆ ಕಾರಣವಾಗಿರ್ತಕ್ಕಂಥ ಅಜ್ಞಾನ ಏನದಲ್ಲ, ಅಜ್ಞಾನ ನಾಶ ಆಯಿತು ಅಂತಂದರೆ, ಪರಬ್ರಹ್ಮದ ಸಾಕ್ಷಾತ್ಕಾರ ಆಯಿತು ಅಂತಂದ್ರೆ, ಹೆಂಗೆ ಸ್ವಪ್ನದ ಜ್ಞಾನ ಆದ ಕೂಡಲೇ ಸ್ವಪ್ನ ಪ್ರಪಂಚ ಹೆಂಗೆ ಮಿಥ್ಯಾ ಅಂತ ಅರಿತೇವೋ, ಹಾಗೆ ಈ ಅಜ್ಞಾನದ ಕಾರ್ಯವಾಗಿರ್ತಕ್ಕಂಥ ಈ ಸಮಸ್ತ ಪ್ರಪಂಚ, ಈ ಜಾಗೃತ ಪ್ರಪಂಚ ಅನ್ನುವಂಥದ್ದೇನದ, ಇದು ಕೂಡ ನಾವು ಜ್ಞಾನ ಆದಾಗ, ಯಾವುದರ ಜ್ಞಾನ? ನಮ್ಮ ಸ್ವರೂಪದ ಜ್ಞಾನ. ನಾನು ಪ್ರತ್ಯೇಗಾತ್ಮ, ನಾನು ಪರಬ್ರಹ್ಮ ವಸ್ತು ಅನ್ನುವಂಥ ಸ್ವರೂಪದ ನಾವು ಸಾಕ್ಷಾತ್ಕಾರ ಮಾಡಿಕೊಂಡೇವಿ ಅಂತಂದರೆ, ಅಜ್ಞಾನ ಯಾವಾಗ ನಾಶ ಆಯಿತು ಅಂತಂದರೆ, ಆವಾಗ ಈ ಪ್ರಪಂಚವು ಕೂಡ ನಮಗೆ ಮಿಥ್ಯಾ ಅಂತ ನಮಗೆ ಅನಿಸ್ತದೆ. ತೋರಿದ್ದೆಲ್ಲವೂ ಸತ್ಯ ಅಂತ ಅನ್ನಕ ಬರಂಗಿಲ್ಲ. ಈಗ ಮರುಮರಿಚಿಕಾ ಜಲ, ಬಿಸಿಲು ಕುದುರೆ ಅಂತಾರೆ. ಮಧ್ಯಾಹ್ನ ಸಮಯದೊಳಗೆ ನಮಗಲ್ಲಿ ನೀರು ಹರಿದಂಗೆ ಕಾಣಿಸ್ತದೆ, ರಸ್ತೆ ಮೇಲೆ ನೀರು ಹರಿದಂಗೆ ಕಾಣಿಸ್ತದೆ. ಅದು ನಮಗೆ ಪ್ರತ್ಯಕ್ಷನೇ, ಅದೇನು ಸ್ವಪ್ನ ಅಲ್ಲ ಏನಲ್ಲ, ನಾವು ಎಚ್ಚರದಲ್ಲೇ ನೋಡ್ತಾ ಇದ್ದೀವಿ. ಆದರೆ ಅದು ವಿಚಾರ ಮಾಡಿ ನೋಡಿದ್ರಲ್ಲಿ ನಿಜವಾಗಿ ನೀರು ಅದೇ ಏನು, ನೀರಿನಂತೆಯೇ ತೋರ್ತದೆ. ಯಾಕಂದ್ರೆ ನಾವು ವಿಚಾರ ಮಾಡದಿರುವುದರಿಂದ ನೀರಂದ್ರೆ ನಾವು ತಿಳ್ಕೊಂಡೀವಿ. ಯಾವಾಗ ಅಲ್ಲಿ ನೀರು ಐತೇನೋ ಅಂತ ಹೋಗಿ ನೋಡಿದ್ರಲ್ಲಿ ನೀರೇ ಇಲ್ಲ ಅಲ್ಲಿ. ಯಾಕೆ ನೀರಿದ್ದಿದ್ರೆ ಅಲ್ಲಿ ತೊಯ್ಬೇಕಾಗಿತ್ತು, ಅಲ್ಲಿ ನೀರು ಇರಬೇಕಾಗಿತ್ತು. ಆದರೆ ಅದು ನಮ್ಮ ಅಜ್ಞಾನ, ನಮ್ಮ ಒಂದು ಅಜ್ಞಾನ ದೃಷ್ಟಿ ಭ್ರಾಂತಿ ಮೂಲಕವಾಗಿ ಮರುಮರೀಚಿಕಾ ಜಲ ಅನ್ನುವಂಥದ್ದು, ಮೃಗಜಲ ಅನ್ನುವಂಥದ್ದು ಅದು ತೋರಿದ್ರೂ ಕೂಡ ಅದು ಮಿಥ್ಯಾ ಅಂತ ನಾವು ಹೆಂಗೆ ಅನುಭವದಿಂದ ಕಂಡುಕೊಳ್ತೇವಲ್ಲ, ಹಂಗೆ ಈ ಜಾಗೃತಿನ ಪ್ರಪಂಚ ಅನ್ನುವಂಥದ್ದು ಕೂಡ ಏನದ ಅಂತಂದರೆ, ಇದು ನಮ್ಮ ಅಜ್ಞಾನದಿಂದ ಇದು ತೋರ್ಲಿಕ್ಕತ್ತದ. ಇದು ಅಜ್ಞಾನ ಕಾಲದಲ್ಲಿ ಈ ಪ್ರಪಂಚ ಅನ್ನುವಂಥದ್ದು ತೋರ್ತಾ ಇದೆ. ನಾವಿದನ್ನು ಅನುಭವದಿಂದ ನೋಡಿಕೊಂಡಾಗ ಈ ತೋರುವಂಥ ಪ್ರಪಂಚ ಸತ್ಯವೋ ಮಿಥ್ಯವೋ ಅಂತ ನಾವು ವಿಚಾರಿಸಿ ತಿಳ್ಕೊಂಡಾಗ ಆವಾಗ ಇದು ಮಿಥ್ಯಾ ಅಂತ ನಮಗೆ ನಿಶ್ಚಯ ಆಗ್ತದೆ. ಇದು ಒಂದು ದೀರ್ಘವಾದಂಥ ಸ್ವಪ್ನ ಅಂತ ಶಾಸ್ತ್ರದಲ್ಲಿ ಕರ್ಕೊಂಡು ಬಂದಾರ ಪಂಚದಶಿಕಾರರು. ಇದು ಒಂದು ಸೆಕೆಂಡಿನೊಳಗೆ ಹೆಂಗೆ ಒಂದು ಸ್ವಪ್ನ ಅನ್ನುವಂಥದ್ದು ಒಂದು 100 ವರ್ಷ ನಾವು ಸಂಸಾರ ಮಾಡ್ದಂಗೆ ಆಗಿರ್ತದಲ್ಲಿ, ಒಂದು 100 ವರ್ಷ ಸಂಸಾರ ಮಾಡ್ದಂಗೆ ಆಗಿರ್ತದೆ. ಅದು ತೋರಿದ್ದಷ್ಟು ಒಂದು ಕ್ಷಣಕಾಲ.
ಒಂದು ಕ್ಷಣಕಾಲದಲ್ಲಿ ಆ ಎಷ್ಟೋ ವರ್ಷದ ಪ್ರಪಂಚ ಮಾಡ್ದಂಗೆ ಹೆಂಗಾಗ್ತದಲ್ಲ, ಹಂಗೆ ಇದು ಕೂಡ ಈ ಜಾಗೃತ ಪ್ರಪಂಚವು ಕೂಡ ಇದಕ್ಕೆ ದೀರ್ಘ ಸ್ವಪ್ನ ಅಂತ ಕರ್ಕೊಂಡು ಬಂದಾರ. ಇದು ನೂರಾರು ವರ್ಷಗಳ ಪರ್ಯಂತರವಾಗಿ ಈ ವ್ಯಾವಹಾರಿಕ ಪ್ರಪಂಚ ತೋರುವುದರಿಂದ ಇದು ಕೂಡ ಇದು ಸ್ವಪ್ನವೇ. ಆ ಸ್ವಪ್ನ ಎಷ್ಟು ಮಿಥ್ಯಾ ಅದೋ ಹೀಗೆ ಈ ಜಾಗೃತ ಪ್ರಪಂಚವೂ ಕೂಡ ಅಷ್ಟೇ ಮಿಥ್ಯಾ ಅದ ಅಂಥೇಳಿ ನಾವು ನಿಶ್ಚಯ ಮಾಡಿಕೊಳ್ಬೇಕು. ಅದಕ್ಕಂದ್ರು ತದ್ವತ್ ಇಹ ಜಾಗೃತಿ ಅಪಿ, ಹಾಗೆ ಈ ಜಾಗೃತಾವಸ್ಥೆ ಎನ್ನುವಂಥದ್ದು ನಾವು ಪ್ರತಿಯೊಬ್ಬರು ಜಾಗೃತಾವಸ್ಥೆಯ ಅನುಭವವನ್ನು ಮಾಡಿಕೊಳ್ತಾ ಇದ್ದೇವೆ. ಬೆಳಗ್ಗೆ ಎಚ್ಚರಾಗಿಂದ ಹಿಡ್ಕೊಂಡು ರಾತ್ರಿ ಮಲಗುವ ಪರ್ಯಂತರವಾಗಿ ಯಾವ ಹೊಲ, ಮನೆ, ಹೆಂಡತಿ, ಮಕ್ಕಳು, ಬಂಧು ಬಾಂಧವರು, ಅನೇಕ ವ್ಯವಹಾರ, ಉದ್ಯೋಗ ಏನೆಲ್ಲವನ್ನು ನಾವು ಮಾಡ್ತಾ ಇದ್ದೇವಲ್ಲ, ಈ ಜಾಗೃತಿನ ವ್ಯವಹಾರ ನಮಗೇನು ತೋರ್ಲಿಕ್ಕತ್ತದಲ್ಲ, ಇದು ವ್ಯಾವಹಾರಿಕ ಸತ್ಯ ಅಂತ ಹೇಳಿಸಿಕೊಳ್ತದೆ. ಇದು ವ್ಯವಹಾರ ಕಾಲದಲ್ಲಿ ಮಾತ್ರ ಇದು ತೋರ್ತದೆ. ಮುಂದೆ ಯಾವಾಗ ಗಾಢ ನಿದ್ರೆಗೆ ಹೋದ ಅಂತಂದ್ರೆ ಅಲ್ಲಿ ಈ ಜಾಗೃತಿನ ಪ್ರಪಂಚ ಅನ್ನುವಂಥದ್ದು ತೋರೋದಿಲ್ಲ. ಇದು ಕೇವಲ ಎಚ್ಚರಾವಸ್ಥೆಯೊಳಗೆ ಮಾತ್ರ ಈ ಜಾಗೃತ ಪ್ರಪಂಚ ತೋರ್ತದೆ. ಮುಂದೆ ನಮಗೆ ಸ್ವಪ್ನಕ್ಕೆ ಹೋದಾಗ ಅಥವಾ ಗಾಢ ನಿದ್ರೆಗೆ ಹೋದಾಗ ಆ ಸಮಯದಲ್ಲಿ ಎಚ್ಚರ ಪ್ರಪಂಚ ಅದೇನು ಅಂತಂದರೆ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಇದು ಕೇವಲ ಜಾಗೃತ ಪ್ರಪಂಚ, ಇದು ತೋರಿ ಅಡಗ್ತದೆ. ಯಾವುದು ಮೂರು ಅವಸ್ಥೆಯಲ್ಲಿ ಇರ್ತದೆ, ಮೂರು ಅವಸ್ಥೆಯನ್ನು ಪ್ರಕಾಶ ಮಾಡ್ತದೆ. ಎಲ್ಲವನ್ನ ಪ್ರಕಾಶ ಮಾಡಿ ತಾನು ಯಾವುದರಿಂದಲೂ ಪ್ರಕಾಶ ಮಾಡಿಸಿಕೊಳ್ಳುವುದಿಲ್ಲವೋ ಅದು ಸತ್ಯವಾಗಿರ್ತಕ್ಕಂಥದ್ದು, ಅದು ತನ್ನ ಪ್ರತ್ಯಗಾತ್ಮ. ನೋಡಿ, ಇವೆಲ್ಲವೂ ಅದಕ್ಕೆ ನೆನಸಿನ ಕೆಳ ಜಗವೆಲ್ಲವೂ ಪುಷಿ, ಕನಸಿನಂದದಿ ನಿತ್ಯವಲ್ಲ. ಈ ಜಾಗೃತಿನಲ್ಲಿ ತೋರ್ತಕ್ಕಂಥ ಅಖಿಲ ಪದಾರ್ಥಗಳೆಲ್ಲ ಏನದಾವು ಅಂತಂದರೆ ಇವೆಲ್ಲವೂ ಸುಳ್ಳು. ಕನಸಿನಂದದಿ ನಿತ್ಯವಲ್ಲ. ಕನಸನ್ನುವಂಥದ್ದು ಯಾವ ರೀತಿ ಮಿಥ್ಯಾ ಅದೋ ಹಾಗೆ ಇದು ಕೂಡ ಮಿಥ್ಯಾ ಅನ್ನುವಂಥದ್ದದ. ಹೀಗೆ ನಮ್ಮ ಶ್ರುತಿಗಳೆಲ್ಲವೂ ನಮಗೆ ಬೋಧ ಮಾಡ್ತಾ ಇದ್ದಾವೆ ಈ ವಿಚಾರನ. ಆದ್ದರಿಂದ ಇಲ್ಲಿ ಈ ಜಾಗೃತಾವಸ್ಥೆಯಲ್ಲಿ ತೋರ್ತಕ್ಕಂಥ ಜಗತ್ತು ಸ್ವ ಅಜ್ಞಾನ ಕಾರ್ಯಕೃತ, ತನ್ನ ಅಜ್ಞಾನದ ಕಾರ್ಯವಾಗಿರುವುದರಿಂದ ಇದು ಕೂಡ ಮಿಥ್ಯವೇ.
ಅಜ್ಞಾನ ಇರುವ ಪರ್ಯಂತರವಾಗಿ ಜಾಗ್ರತ ತೋರ್ತದೆ. ಅಜ್ಞಾನ ನಾಶ ಆಯಿತು ಅಂತಂದರೆ ಅಜ್ಞಾನದ ಕಾರ್ಯವಾಗಿರ್ತಕ್ಕಂಥ ಈ ಜಗತ್ತು ಇದು ತೋರೋದಿಲ್ಲ. ತೋರಿದ್ರೂ ಕೂಡ ಇದು ಮಿಥ್ಯಾ ಅಂತ ನಿಶ್ಚಯ ಮಾಡಿಕೊಳ್ಬೇಕು. ಹಗ್ಗದಲ್ಲಿ ಹಾವು ತೋರ್ತದೆ. ಹಗ್ಗದಲ್ಲಿ ಹಾವು ಎಲ್ಲಿವರೆಗೆ ತೋರ್ತದ? ಹಗ್ಗದ ಜ್ಞಾನ ಆಗುವ ಪರ್ಯಂತರವಾಗಿ ತೋರ್ತದೆ. ಯಾವಾಗಿದು ಹಾವಲ್ಲಪ್ಪ, ಇದು ಹಗ್ಗ ಅನ್ನುವಂಥ ಅದರ ತಿಳುವಳಿಕೆ ಬಂತು ಅಂತಂದರೆ ನಾವು ಅದರ ಹತ್ತಿರ ಹೋಗಿ ನೋಡ್ತೇವೆ, ಇದು ಹಾವೋ ಅಥವಾ ಕೈಯ ಬಡಿಗೆ ತೊಗೊಂಡು ಹೋಗಿರ್ತೀವಿ. ನಮಗೆ ಭಯ ಇರ್ತದೆ, ಅಲ್ಲಿ ಹಾವು ಅದಂತ ನಮಗೆ ಭ್ರಾಂತಿಯಾಗಿ ಬಿಟ್ಟಿರ್ತದೆ. ನಮ್ಮಲ್ಲಿ ಭಯಕಂಪನ ಆಗಲಿಲ್ಲ, ಹೆದರಿ ಬಿಟ್ಟಿರ್ತೀವಿ ನಾವು. ಯಾವಾಗಲ್ಲಿ ದೀಪ ತಗೊಂಡು ಹೋಗಿ ದೀಪದ ಬೆಳಕಿನಲ್ಲಿ ಅದು ಹಾವು ಹೌದೋ ಅಲ್ಲೋ ಅಂತ ಹೆದರ್ಕೊಂಡು ಹೋಗಿ ನೋಡಿದಾಗ ಅದೇನಾಗಿರ್ತದೆ? ಒಂದು ಹಗ್ಗ ಆಗಿರ್ತದೆ. ಓಹೋ, ಈ ಹಗ್ಗವನ್ನೇ ನಾ ಹಾವಂತ ತಿಳ್ಕೊಂಡು ಎಷ್ಟು ಭ್ರಾಂತಿಯಾಗಿದ್ನೆಲ್ಲ. ಹಾವನ್ನುವಂಥ ಅದು ಹಗ್ಗ ಅನ್ನುವಂಥ ಜ್ಞಾನ ಆದ ಬಳಿಕ ಅಲ್ಲಿ ಹಾವು ಅನ್ನುವಂಥದ್ದು ತೋರ್ತದೇನು ಅಂತಂದರೆ ಇಲ್ಲ. ಯಾಕಂದರೆ ಹಗ್ಗದಲ್ಲೇ ಹಾವು ತೋರ್ಯದ, ಹಗ್ಗವನ್ನು ಬಿಟ್ಟಲ್ಲಿ ಹಾವಿಲ್ಲ. ಹಾವಾಗಿ ತೋರುವಾಗಲೂ ಅಲ್ಲಿ ಹಗ್ಗನ ಅದು. ಹಗ್ಗ ಅಂತ ತಿಳ್ಕೊಂಡ ಮೇಲೇನೂ ಕೂಡ ಹಗ್ಗನೇ ಅದು. ಹಾಗೆ ಈ ಜಾಗೃತ್ ಪ್ರಪಂಚ ಅನ್ನುವಂಥದ್ದು ಎಲ್ಲಿ ತೋರ್ಯದ ಅಂತಂದರೆ ಬ್ರಹ್ಮದಲ್ಲಿ ತೋರ್ಯದ. ತನ್ನ ಪ್ರತ್ಯೇಗಾತ್ಮ ಸ್ವರೂಪದಲ್ಲಿ ಜಾಗೃತ್ ಪ್ರಪಂಚ ತೋರ್ಯದ. ಇದು ಎಲ್ಲಿವರೆಗೆ ತೋರ್ತದ ಅಂತಂದರೆ ಅಧಿಷ್ಠಾನವಾಗಿರ್ತಕ್ಕಂಥ ಆತ್ಮನ ಜ್ಞಾನ ಆಗೋ ತನಕ, ಆ ಪರಬ್ರಹ್ಮದ ಜ್ಞಾನ ಆಗೋ ಪರ್ಯಂತರವಾಗಿ ಈ ಜಾಗೃತ್ ಪ್ರಪಂಚ ಕಲ್ಪಿತವಾಗಿ ತೋರ್ತದೆ. ಯಾವಾಗ ತನ್ನ ಸ್ವರೂಪದ ಸಾಕ್ಷಾತ್ಕಾರ ಆಯಿತು, ನಿಜವಾಗಿರ್ತಕ್ಕಂಥ ಸದ್ರೂಪವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪನೇ ನಾನು ಅದೇನೇ ಅನ್ನುವಂಥ ನಿಶ್ಚಯ ಜ್ಞಾನ ಮಾಡಿಕೊಂಡ ಅಂತಂದ್ರೆ ಆವಾಗ ಈ ಜಾಗೃತ ಪ್ರಪಂಚ ಎಲ್ಲವೂ ಇದು ಮಿಥ್ಯಾ ಅಂತ ನಮಗೆ ಗೋಚರ ಆಕೈತಿ. ಅದಕ್ಕಂತಾರವರು, ಇದು ಅಜ್ಞಾನ ಮೂಲಕವಾಗಿ ತೋರೈತೆ ಹೊರತು ನಿಜವಾದ ಭ್ರಾಂತಿ ಅಳಿತು ಅಂತಂದ್ರೆ ಈ ಜಗತ್ತಿನಲ್ಲಿ ಸತ್ಯತ್ವ ಭ್ರಾಂತಿ ಆಗ್ಯದ. ಆ ಸತ್ಯತ್ವ ಭ್ರಾಂತಿ ಹೋಗಬೇಕು ಅಂತಂದರೆ ಇಲ್ಲಿ ಕಾರಣವಾಗಿರ್ತಕ್ಕಂಥ ಬ್ರಹ್ಮದ ಜ್ಞಾನ ಮಾಡಿಕೊಳ್ಬೇಕು. ಆ ಬ್ರಹ್ಮ ವಸ್ತು ಅನ್ನುವಂಥ ಸ್ವರೂಪ ಹೇಗದ ಅದನ್ನು ನಾವು ಸರಿಯಾಗಿ ತಿಳ್ಕೊಂಡೇವಿ ಅಂತಂದರೆ ಆವಾಗ ಈ ಜಾಗೃತಿನ ಈ ಪ್ರಪಂಚ ಅನ್ನುವಂಥದ್ದು ಇದು ಮಿಥ್ಯಾ ಅಂತ ನಮ್ಮ ಅನುಭವದಲ್ಲಿ ಬರುತ್ತದೆ. ಅದಕ್ಕೆ ಹೇಳಿದ್ರವರು, ಯಸ್ಮಾತ್ ಇದಂ ಕರಣ ಪ್ರಾಣ ಅಹಂ ಆದಿ ಅಪಿ. ಇದಂ ಅಂದ್ರೇನು? ಈ ಒಂದು ಶರೀರ ಅನ್ನುವಂಥದ್ದು. ಯಸ್ಮಾದೇವಂ ಇದಂ ಶರೀರ ಕರಣ ಪ್ರಾಣ ಅಹಮಾದ್ಯಪಿ ಅಸತ್ ಅಂತ ಹೇಳಿದರು. ಈ ಕಾರಣದಿಂದ ಹೀಗೆ ನಾವು ಈ ನಮ್ಮ ಶರೀರ ಅನ್ನುವಂಥದ್ದು, ಈ ಸ್ಥೂಲವಾದ ಒಂದು ಶರೀರ ಅನ್ನುವಂಥದ್ದು ಏನದಲ್ಲ, ಜಾಗೃತ ಕಾಲದಲ್ಲಿ ತೋರ್ತಕ್ಕಂಥ ಈ ಸ್ಥೂಲ ಶರೀರ ಅನ್ನುವಂಥದ್ದು, ಆ ಬಳಿಕ ಪ್ರಾಣ ಅನ್ನುವಂಥದ್ದು, ಕರ್ಣ ಅನ್ನುವಂಥದ್ದು. ಕರ್ಣಗಳು ಅಂತಂದರೆ ನಮ್ಮ ಇಂದ್ರಿಯಗಳು ಅಂತ. ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯ ಅಂತ ಏನದಾವು, ಈ ಶರೀರ ಮತ್ತು ಸಮಸ್ತ ಇಂದ್ರಿಯಗಳು, ಹಾಗೆ ಪ್ರಾಣ ಅನ್ನುವಂಥದ್ದು. ಈ ಪ್ರಾಣ ಶ್ವಾಸೋಚ್ಛ್ವಾಸವನ್ನು ಮಾಡ್ತಕ್ಕಂಥ ಈ ಪ್ರಾಣ. ಕರ್ಣ ಅನ್ನೋದ್ರಿಂದ ನಾವು ಇಲ್ಲಿ ಇಂದ್ರಿಯಗಳನ್ನು ಮತ್ತು ಅಂತಃಕರಣವನ್ನು ಕೂಡ ಇಲ್ಲಿ ಮುಂದೆ ಅಹಂ ಅಂತ ಹೇಳ್ಯಾರ. ಅಲ್ಲಿ ಅಹಂಕಾರ ಅನ್ನೋದ್ರಿಂದ ಅಲ್ಲಿ ಅಂತಃಕರಣ ಚತುಷ್ಟಯವನ್ನು ಕೂಡ ನಾವು ಗ್ರಹಿಸಬೇಕು. ಈಗ ನಮ್ಮ ಜಾಗ್ರತ್ ಕಾಲದಲ್ಲಿ ಈ ಶರೀರ ತೋರ್ತದ, ದಶ ಇಂದ್ರಿಯಗಳು ತೋರ್ತಾ ಇದ್ದಾವೆ, ಮತ್ತು ಪ್ರಾಣ ಶ್ವಾಸೋಚ್ಛ್ವಾಸ ಮಾಡುವುದು ನಮಗೆ ಅನುಭವದಲ್ಲಿ ಇದೆ. ಅಹಂ ಅಂತಂದ್ರೇನು? ಅಹಂಕಾರ ಮೊದಲಾದಂಥವುಗಳು ಇವು ಕೂಡ ಏನದಾವು ಅಂತಂದರೆ ಅಸತ್, ಇವೆಲ್ಲವೂ ಅಸತ್ತಾಗಿವೆ ಅಂತ. ಇವು ಕೂಡ ಮಿಥ್ಯಾನ ಅಂತ ತಿಳ್ಕೊಳ್ಬೇಕು ನಾವು. ಅಲ್ಲಿ ಶರೀರಾದಿಗಳು ನಮಗೆಷ್ಟು ಪ್ರತ್ಯಕ್ಷವಾಗಿ ತೋರ್ತಾವೆ, ಇಂದ್ರಿಯಗಳ ಮೂಲಕವಾಗಿ ಹೊರಗಿನ ಪ್ರಪಂಚ ಅರಿತೀವಿ. ಪ್ರಾಣ ಶ್ವಾಸೋಚ್ಛ್ವಾಸ ಮಾಡೋದು ನಮಗೆ ಪ್ರತ್ಯಕ್ಷ ಅನುಭವದೊಳಗೆ ಅದ. ಮತ್ತು ಅಹಂಕಾರ ಇತ್ಯಾದಿಗಳು ಇವು ನಮಗೆ ಪ್ರತ್ಯಕ್ಷ ಇರುತ್ತಿರ್ಲಿಕ್ಕಾಗಿ ಅಸತ್ತಂತ ನೀವು ಹೇಗೆ ಹೇಳ್ತಾ ಇದ್ದೀರಿ ಅಂತಂದರೆ, ಇವು ಕೇವಲ ಭ್ರಾಂತಿಯಿಂದ ತೋರ್ಲಿಕ್ಕೆ ಹತ್ತಿದ್ದಾವೆ. ಇವು ಅಜ್ಞಾನ ಕಾಲದಲ್ಲಿ ತೋರ್ತಾ ಇದ್ದಾವೆ. ಈ ಶರೀರಾದಿ ಇಂದ್ರಿಯಗಳು ವಾಸ್ತವಿಕವಾಗಿ ನಾವು ಆಗಿದ್ದೇವೇನು ಅಂತಂದರೆ ಇವು ನಾವಲ್ಲ. ಯಾಕಂದರೆ ಇವು ತೋರಿ ಅಡಗುವುದರಿಂದ ಇವುಗಳನ್ನು ಅರಿತಕ್ಕಂಥ ಇಂದ್ರಿಯಗಳನ್ನು ಅರಿತೀವಿ, ಪ್ರಾಣವನ್ನು ಅರಿತೀವಿ ಮತ್ತು ಅಹಂಕಾರಾದಿಗಳನ್ನು ಅರಿತಾ ಇದ್ದೀವಿ. ಅವು ಅರಿಸಿಕೊಳ್ತಾ ಇದ್ದಾವೆ. ಅರಿಸಿಕೊಳ್ಳುವುದರಿಂದ ಅವು ಮಿಥ್ಯೆ ಆಗಿದ್ದಾವೆ ಅಂತ. ಯದೃಷ್ಟಂ ತನ್ನಷ್ಟಂ, ಯಾವುದು ದೃಶ್ಯವಾಗಿ ತೋರ್ತದೋ ಅದು ಮಿಥ್ಯೆ ಆಗಿರ್ತದ ಅಂತ. ಆದ್ದರಿಂದ ಇಲ್ಲಿ ತನುವಿಧಾನಲ್ಲ, ಇಂದ್ರಿಯವಾನಲ್ಲ, ಅಸುವರ್ಗವೆನಿಪವಾನಲ್ಲ, ಹಮೋ ಚಿತ್ತ ಬುದ್ಧಿ ಮನವಾನಲ್ಲ, ಇಳೆ ವಾರಿ ಶಿಖಿ ವಾಯು ನಭವೆಂಬಿವು ಆನಲ್ಲ, ಇನಿತು ನಾನಲ್ಲವೆನಗೆ ವೇದ್ಯವಾಗಿ. ನಿಜಗುಣಶಿವರು ಹೇಳಿಕೊಂಡು ಬಂದರು, ತನುವಿದಾನಲ್ಲ, ಈ ಶರೀರ ಅನ್ನುವಂಥದ್ದು ನಾನಲ್ಲ, ಇದು ಪಂಚಭೂತಗಳ ಕಾರ್ಯ ಅನ್ನುವಂಥದ್ದದ, ಇದು ತೋರಿ ಅಡಗ್ತದ. ಹಾಗೆ ಇಂದ್ರಿಯಗಳು ಕೂಡ ಆಂದ್ಯ ಮಾಂದ್ಯ ಪಡುತ್ತಲಿಂದ ಅರಿಸಿಕೊಳ್ತಾ ಇದ್ದಾವೆ, ಆದ್ದರಿಂದ ಇಂದ್ರಿಯಗಳು ಕೂಡ ನಾನಲ್ಲ. ಇನ್ನು ಹಸುವರ್ಗ, ಪ್ರಾಣ ಅಪಾನ ಸಮಾನ ಉದಾನ, ಈ ಪಂಚಪ್ರಾಣಗಳದಾವಲ್ಲ, ಇವಾದರೂ ನಾವು ಆಗ್ತೇವನು ಅಂತಂದರೆ ಇದು ಕೂಡ ನಾನಲ್ಲ. ಈ ಅಹಂಕಾರ ನಾನು ನಾನು ಅಂತ ನಮಗೇನು ಗೋಚರ ಆಗ್ತದಲ್ಲ, ಈ ಅಹಂಕಾರ ಆಗಲಿ ಮನಸ್ಸಾಗಲಿ ಬುದ್ಧಿಯಾಗಲಿ ಇವು ಯಾವು ನಾನಲ್ಲ ಅಂತಾರೆ. ಅಹಮು ಚಿತ್ತ ಬುದ್ಧಿ ಮನವಾನಲ್ಲ, ಇಳೇವಾರಿ ಸಿಖಿ ವಾಯು ನಭವೆಂಬೆವು ಇನಿತು ನಾನಲ್ಲ ವೆನಗೆ ವೇದ್ಯವಾಗಿ. ಹಾಗೆ ಇಲ್ಲಿ ಪಂಚಭೂತಗಳು, ಪೃಥ್ವಿಯೇ ಮೊದಲಾಗಿರ್ತಕ್ಕಂಥ ಆಕಾಶದವರೆಗಿರುವಂಥ ಈ ಪಂಚಭೂತಗಳೇ ನಮಗೆ ಪ್ರತ್ಯಕ್ಷ ಕಾಣ್ತಾ ಇದ್ದೇವಲ್ಲ, ಇವು ಕೂಡ ನಾನಾಗ್ತೀನೇನು ಅಂತಂದ್ರೆ ಅಲ್ಲ. ಯಾಕಂದರೆ ವೇದ್ಯವಾಗಿ ಇವು ನನ್ನಿಂದ ಅರಿಸಿಕೊಳ್ತಾವೆ. ಈ ಸಮಸ್ತ ದೇಹವೇ ಮೊದಲುಗೊಂಡು ದೇಹ, ಇಂದ್ರಿಯಗಳು, ಪ್ರಾಣ, ಅಹಂಕಾರ, ಮನಸ್ಸು, ಬುದ್ಧಿ, ಚಿತ್ತು, ಈ ಪಂಚಭೂತಗಳು ಇವುಗಳನ್ನು ನಾನು ಪ್ರತ್ಯೇಕವಾಗಿ ಅರಿತಾ ಇದ್ದೇನೆ. ಇವುಗಳು ತೋರುವುದನ್ನು, ಇವು ತೋರದೆ ಇರುವುದನ್ನು ನಾನು ಮೂರು ಅವಸ್ಥೆಗಳಲ್ಲಿದ್ದುಕೊಂಡು ಇವೆಲ್ಲವನ್ನು ಅರಿಯುವುದರಿಂದ, ಇವು ನನ್ನಿಂದ ಅರಿಸಿಕೊಳ್ಳುವುದರಿಂದ ಇವು ಮಿಥ್ಯೆ ಆಗಿದ್ದಾವೆ. ಇವುಗಳನ್ನು ಅರಿತಕ್ಕಂಥ ಆತ್ಮ ಅವನು ಸತ್ಯನಾಗಿದ್ದಾನೆ ಅಂಥೇಳಿ ಈ ಪ್ರಕಾರ ನಿಜಗುಣಶೀಲರು ಕೂಡ ಉಪದೇಶ ಮಾಡಿಕೊಂಡು ಬಂದಿದ್ದಾರೆ. ಆದ್ದರಿಂದ ಈ ಶರೀರ, ಕರಣ, ಪ್ರಾಣ, ಅಹಂ ಮೊದಲಾಗಿರ್ತಕ್ಕಂಥವುಗಳು, ಅಹಂಕಾರಗಳು ಇವೆಲ್ಲವೂ ಅಸತ್ತಾಗಿರುವುದರಿಂದ ತಸ್ಮಾತ್ ತ್ವಂ ಅಸಿ, ಆದ್ದರಿಂದ ನೀನು ತಸ್ಮಾತ್ ಅಂದ್ರೆ ಆ ಬ್ರಹ್ಮವೇ ನೀನು ಅಂತ ತಿಳ್ಕೋ ಅಂತ ಹೇಳಿದರು ಅವರು. ಆ ಪರಬ್ರಹ್ಮ ಸ್ವರೂಪ ತಸ್ಮಾತ್ ತತ್ವಮಸಿ ಪ್ರಶಾಂತಮಲಂ ಬ್ರಹ್ಮಾದ್ವಯಂ ಯತ್ಪರಂ. ಇಲ್ಲಿ ಆ ತತ್ವಮಸಿ ಮಹಾವಾಕ್ಯ ಅನ್ನುವಂಥದ್ದು ನಮಗೇನು ಮಾಡ್ತದೆ? ಆ ಪರಬ್ರಹ್ಮ ಸ್ವರೂಪನೇ ನೀನದಿ. ಪ್ರಶಾಂತಂ ಅಮಲಂ ಬ್ರಹ್ಮ ಅದ್ವಯಂ, ಯಾವುದು ಅತ್ಯಂತ ಪ್ರಶಾಂತವಾಗಿರತಕ್ಕಂಥದ್ದು ಮತ್ತು ಯಾವುದು ಶ್ರೇಷ್ಠವಾಗಿರತಕ್ಕಂಥದ್ದು, ಅಮಲ ಸ್ವರೂಪವಾಗಿರ್ತಕ್ಕಂಥದ್ದು, ಅಂದರೆ ಶುದ್ಧವಾಗಿರ್ತಕ್ಕಂಥದ್ದು, ಅಂಥ ಅದ್ವಯವಾಗಿರುವಂಥ ಆ ಪರಬ್ರಹ್ಮ ವಸ್ತು ಅನ್ನುವಂಥದ್ದೇನದಲ್ಲ, ಅದುವೇ ನೀನಾಗಿರುವಿ ಅಂತ ಹೇಳ್ತಾರೆ. ತತ್ವಮಸಿ, ತತ್ವಮಸಿ ವಾಕ್ಯ ಅನ್ನುವಂಥದ್ದೇನು ಹೇಳ್ತದೆ, ಅತ್ಯಂತ ಪ್ರಶಾಂತವಾಗಿರುವಂಥ, ಶುದ್ಧವಾಗಿರುವಂಥ ಮತ್ತು ಅದ್ವಯವಾಗಿರುವಂಥ ಯಾವ ಪರಬ್ರಹ್ಮ ತತ್ವ ಅನ್ನುವಂಥದ್ದದ ಮತ್ತು ಪರಂ ಅನ್ನೋದ್ರಿಂದ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆ ಬ್ರಹ್ಮಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ತತ್ವ ಮತ್ತೊಂದಿಲ್ಲ. ಅಂಥ ಪರಬ್ರಹ್ಮ ಸ್ವರೂಪನೇ ನೀನಾಗಿದ್ದೀಯಾ, ಅಂಥ ಸ್ವರೂಪ ನೀನಾಗಿದ್ದಿ. ಈ ಅನಾತ್ಮವಾಗಿರ್ತಕ್ಕಂಥ ದೇಹಾದಿಗಳು ನೀನಲ್ಲ. ಈ ತೋರುವಂಥ ಪ್ರಪಂಚ ಅನ್ನುವಂಥದ್ದು ಕೂಡ ಇದು ಸ್ವಪ್ನದಂತೆ ಮಿಥ್ಯಾ ಅನ್ನುವಂಥ ಮಾತನ್ನು ಆಚಾರ್ಯರು ಈ ಶ್ಲೋಕದಲ್ಲಿ ಬಹಳ ಮಾರ್ಮಿಕವಾಗಿ ಹೇಳಿಕೊಂಡು ಬಂದರು. ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಜಾತಿ ನೀತಿ ಕುಲ ಗೋತ್ರ ದೂರಗಂ ನಾಮರೂಪ ಗುಣದೋಷವರ್ಜಿತಂ ದೇಶ ಕಾಲ ವಿಷಯಾತಿವರ್ತಿಯತ್ ಬ್ರಹ್ಮತತ್ವಮಸಿ ಭಾವಯ ಆತ್ಮನಿ. ಈ ಶ್ಲೋಕದಲ್ಲಿಯೂ ಕೂಡ ಆಚಾರ್ಯ ಬಹಳ ಸುಂದರವಾಗಿ ಹೇಳಿದರು. ಜಾತಿ ನೀತಿ ಕುಲಗೋತ್ರ ದೂರಗಂ. ನೋಡ್ರಿ, ನಾವೆಲ್ಲ ಜಾತಿಯನ್ನು ಕಲ್ಪಿಸಿಕೊಂಡಿದ್ದೀವಿ. ಜಾತಿ, ನಾವು ಇಂಥ ಜಾತಿಯವರು, ನಾನು ಬ್ರಾಹ್ಮಣ, ನಾನು ಕ್ಷತ್ರಿಯ, ನಾನು ಶೂದ್ರ, ಹೀಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ಅನೇಕ ಜಾತಿಗಳನ್ನು ನಾವು ಕಲ್ಪಿಸಿಕೊಂಡಿದ್ದೀವಿ. ಒಂದು ಕುಲ, ಆಮೇಲೆ ನಮ್ಮದೊಂದು ಗೋತ್ರ. ಇವು ಜಾತಿ, ನೀತಿ, ಕುಲ, ಗೋತ್ರ ಇವುಗಳೇನದಾವು ಅಂತಂದರೆ, ಇವು ವ್ಯವಹಾರ ಕಾಲದಲ್ಲಿ ನಾವು ಇವು ನಾನಿಂಥ ಜಾತಿಯವನು, ನಾನಿಂಥ ಕುಲದವನು, ನಾನಿಂಥ ಗೋತ್ರದವನು ಅಂಥೇಳಿ ನಾವೇನು ಹೇಳ್ತಾ ಇದ್ದೇವಲ್ಲ, ಇವುಗಳಿಗೆ ಆತ್ಮ ದೂರದಾನ. ಇವುಗಳ ಆತ್ಮನಿಗೆ ಜಾತಿ ಕುಲ ಗೋತ್ರ ಅದಾವೇನು ಅಂತಂದರೆ ಇಲ್ಲ. ಆತ್ಮನಿಗೆ ಯಾವುದೇ ಒಂದು ಜಾತಿ ಕುಲ ಗೋತ್ರಗಳು ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಶ್ರುತಿಯೂ ಕೂಡ ಏನು ಹೇಳ್ತದ, ಈ ಜಾತಿ ಕುಲ ಗೋತ್ರಗಳನ್ನು ಅದು ನೇತಿಗಳೆಯುವಂಥದ್ದಾಗ್ತದೆ. ಅದಕ್ಕೆ ಶ್ರುತಿ ಭಗವತಿ ನಮಗಪ್ಪಣೆ ಕೊಡಿಸ್ತಾ ಇದ್ದಾಳೆ. ಎತ್ತದ.